ನಾ ಕಾಸರಗೋಡು ನೆಲ್ಲಿಕಟ್ಟೆಯಿಂದ ಮಾತಾಡ್ತಾ ಇರೋದು, ರುಕ್ಯಾ.
ಓಕೆ.
ಹ್ಮ್ ಮತ್ತೆ ಹೇಳಕ್ಕೆ ಆಗ್ತಿದ್ದಿಲ್ಲ, ಮಲ್ಗಕ್ ಆಗ್ತಿದ್ದಿಲ್ಲ, ನಿದ್ರೆ ಇತ್ತಿಲ್ಲ.
Okay.
ಹ್ಮ್ ಕೂತ್ಕೊಂಡೇ ಮಲ್ ನಿದ್ರೆ ಮಾಡ್ತಿದ್ದೆ,
ಓಕೆ.
ಯಾಗೂ ಆಗ್ತಿದ್ದಿಲ್ಲ. ಹಾಗೆ ಹಿಂಗೆ ವಿಡಿಯೋ ನೋಡ್ದೆ ಒಂದು ಫೋನಲ್ಲಿ, ದಿಂಬು ಮೇಲೆಲ್ಲ ಕೈ ಇಟ್ಟೆಲ್ಲ ಮಲಗ್ತಾ ಇದ್ದೆ,
ಒಂದು ಐದಾರು ದಿಂಬನ್ನು ಇಟ್ಟು ಅದ್ರ ಮೇಲೆ
Okay.
ಕೂತು ನಿದ್ರೆ ಮಾಡ್ತಾ ಇದ್ದೆ, ಮಲ್ಗಕ್ ಆಗ್ತಿದ್ದಿಲ್ಲ.
Okay.
ಮತ್ತೆ ಒಂದು ಇವರ ಫ್ರೆಂಡ್ ಒಂದು ವಿಡಿಯೋ ಕಳ್ಸಿದ್ರು, ಅದ್ ನೋಡ್ಬಿಟ್ಟು ಆ Bed out ಮಾಡ್ದೆ.
Okay. Okay.
ಆ ಹಾಗೆ ಅದು ಯೂಸ್ ಮಾಡಿದ್ಮೇಲೆ ನಾಲ್ಕು ದಿನ ನನಗೆ ತುಂಬಾ ತೊಂದ್ರೆ ಆಯ್ತು, ಮೈಕೈ ನೋವು, ತುಂಬಾ ಮೈಕೈ ನೋವು, ಜ್ವರ.
ಜ್ವರ.
ಇವರು ಅವ್ರಿಗೆ ಕರೆದ್ಬಿಟ್ಟು ಜೋರ್ ಮಾಡಿದ್ರು, ಇದು ನೀವು ಸ ಒಂದು ಕೈ ಬರ್ದಿಲ್ಲ ಅಂತ ಹೇಳಿ ಮೈ ತೀರಾ ನೋವು ಈ ತರ ಆಯ್ತಲ್ಲ ಅಂತ. ಕೋಯಿಕೋಡಿಂದ ಬಂದಿದ್ದಾರೆ ಅವರು ಕಾರಲ್ಲಿ ಬಂದು, ನೀವು ನಾಲ್ಕ್ ದಿನ ಇರ್ತದೆ ಅದು ಯೂಸ್ ಮಾಡಿ, ತೆಗ್ದಿಡ್ಬೇಡಿ,
Yes.
ಮತ್ತೆ ನೀವು ಗೆದ್ದು ಬಿಟ್ರಿ ಅಂತ.
ಮತ್ತೆ ನೀವು ಹುಷಾರಾಯ್ತೀರಾ, ನೀವು ಹೆದರ್ಬೇಡಿ ಅಂತೆಲ್ಲ ಹೇಳ್ಬಿಟ್ಟು ಹೋದ್ರು. ಸ್ವಲ್ಪ ಧೈರ್ಯ ಬಂತು ಹಾಗೆ ಹೇಳಿದ್ಮೇಲೆ.
Yes. Yes.
ಮತ್ತೆ ಅದ್ರಲ್ಲೇ ಮಲಗಿದ್ದೆ ನಾಲ್ಕು ದಿನ ಮಲಗಿ ಐದನೇ ದಿನ ಏನಿಲ್ಲ, ಒಳ್ಳೆ ಮಲಗಿದೀನಿ ನಿದ್ರೆ. ಆ ಅವತ್ತಿಂದ ಇವತ್ತಿನವರೆಗೂ ನಿದ್ರೆ ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿದ್ದೀನಿ.
Yes.
ಅದ್ರ ಮೇಲೆ ಒಂದು ಆರ್ ತಿಂಗಳು ನಾನು ಯೂಸ್ ಮಾಡಿ ನನಗೆ ಫುಲ್ ವಾಸಿ ಆಯ್ತು, ಮೈಯೆಲ್ಲ ಹುಷಾರಾದೆ.
Yes. Yes.
ನಾನೇನೋ ವಯಸ್ಸಾಗ್ಬಿಟ್ಟು ನನಗೆ ಅಷ್ಟು ಮಲಗಿದೆಲ್ಲ ಆಗೋಯ್ತು ಅಂತ ಜ್ಞಾನ ಮಾಡಿದ್ದೆ.
Yes.
ಮತ್ತೆ ಇವರ ನನ್ ಮಗ, ಎರಡನೇ ಮಗ ಬಂದ್ ಹೇಳ್ದ, ಅಪ್ಪನಿಗೊಂದು ತೆಗ್ದ್ರೆ ಆಗ್ಬೋದಲ್ಲ, ಅಮ್ಮನಿಗೆಲ್ಲ ಹುಷಾರಾಯ್ತಲ್ಲ, ಅಪ್ಪನಿಗೆ kidney, cholesterol, thyroid, uric acid, B P, ಮಂಡಿ ನೋವು, ಸೊಂಟ ನೋವು ಎಲ್ಲ ಇತ್ತು.
ಮಂಡಿ ನೋವು, ಸೊಂಟ ನೋವು,
Yes.
ಹ್ಮ್ ಮತ್ತೆ ಅವರಿಗೆ ಒಂದು ಆರ್ಡರ್ ಮಾಡ್ದೆ. ಅದ್ರ ಮೇಲೆ ಒಂದು ಮೂರ್ ತಿಂಗಳು ಅವ್ರಿಗೆ ಸ್ವಲ್ಪ ಕಮ್ಮಿ ಆಗಕ್ಕೆ ಮೂರ್ ತಿಂಗಳು ಹಿಡೀತು.
Okay.
ಮತ್ತೆ ಸ್ವಲ್ಪ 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 ಹೀಗೆ ಆ ಕಮ್ಮಿಯಾಗಿ ಕಮ್ಮಿಯಾಗಿ ಮತ್ತೆ ಟೆಸ್ಟ್ ಅಲ್ಲಿ ನೋಡುವಾಗ ಯಾವ್ದು ಇಲ್ಲ. ಬಿ ಪಿ ಮಾತ್ರೆ ತೆಗಿಬಿಡಿ ಅಂತ ಹೇಳಿದ್ರು ಡಾಕ್ಟ್ರು.
Okay.
ಮತ್ತೆ ಸೊಂಟ ನೋವು, ಮಂಡಿ ನೋವು ಅದು. ಮತ್ತೆ ಕಿಡ್ನಿ ನೋಡುವಾಗ ಕಿಡ್ನಿ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು, ಮಾತ್ರೆ ಬೇಡ ಅಂತ ಹೇಳಿದ್ರು. ಅದಕ್ಕಿಂತ ಮೊದ್ಲು ನೀವು ಕಡ್ಲೆ ಅದು ಇದು ಯಾವ್ದು ಸಾರು, ಮೀನು, ದೊಡ್ಡ ಮೀನು, ಮಾಂಸ ಅಂತ ತಿನ್ಬಾರ್ದು, ಡಯಾಲಿಸಿಸ್ ಮಾಡ್ಬೇಕು, ಆ ತರ ಆಗಿದೆ, ಸ್ವಲ್ಪ ಕಮ್ಮಿ ಎಲ್ಲ ಕಮ್ಮಿ ಮಾಡ್ಬೇಕು, ಏನ್ ತಿಂತಾ ಇದ್ದಿಲ್ಲ. ಮತ್ತೆ ಮತ್ತೆ ಎಲ್ಲ ತಿನ್ನಕ್ ಶುರು ಮಾಡಿದ್ರು. ನೀರೆಲ್ಲ ಅರ್ಧ ಲೀಟರ್ ಕುಡಿಯಬೇಕು ಅಂತ ಹೇಳಿದ್ರು. ಆಗ First ಅಲ್ಲಿ ಬಾಟ್ಲು ನೀರು ಕುಡಿಯಕ್ಕೆ ಹೆದರ್ತಾ ಇದ್ರು.
Yes.
ಮತ್ತೆ ಸ್ವಲ್ಪ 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 ಒಂದು ಅರ್ಧ ಗ್ಲಾಸ್, ಮತ್ತೆ ಒಂದು ಗ್ಲಾಸು, ಮತ್ತೆ ಎರಡು ಗ್ಲಾಸ್, ಹೀಗೆ ಮಾಡಿ ಮಾಡಿ ಈಗ ಚೆನ್ನಾಗ್ ನೀರ್ ಕುಡಿತಾರೆ, ಏನು ತೊಂದ್ರೆ ಇಲ್ಲ.
Yes. Yes.
ಮೂರು ಲೀಟರ್.
ಚೆನ್ನಾಗಿ ಕುಡಿತಾರೆ, ಯಾವ ತೊಂದ್ರೆ ಇಲ್ಲ. ಮೊನ್ನೆ ಟೆಸ್ಟ್ ಮಾಡ್ಕೊ ಬಂದು ಫುಲ್ ಯಾವ ತೊಂದ್ರೆ ಇಲ್ಲ ಅಂತ ಹೇಳಿದ್ರು.
ಓಕೆ ಓಕೆ ಓಕೆ.
ಬಿ ಪಿ ಇನ್ನೂರ ಎಂಬತ್ತಿತ್ತು ಸರ್.
ಹಾ, ಬಿ ಪಿ ಇನ್ನೂರ ಎಂಬತ್ತೈತು. ಈಗ ಮೊನ್ನೆ ಟೆಸ್ಟ್ ಮಾಡುವಾಗ?
ಮಾರ್ನಿಂಗ್
ಇಲ್ಲ, ಇವಾಗ ಇಲ್ಲ, ನಾರ್ಮಲ್ ಇದ್ದೀನಿ.
ನಾಲ್ಕ್ ಗಂಟೆ ಮೇಲೆ ಮಾತಾಡಕ್ ಆಗ್ತಿದ್ದಿಲ್ಲ, ನಾಲಿಗೆ ಏನೋ ಒಂಥರ ದದ ದದ ಅಂತ ಹೇಳ್ತಾ ಇದ್ರು.
Okay okay
ಆಗ hospital doctor ಮಾತ್ರೆ ಕೊಟ್ಟು ಅರ್ಧ ಗಂಟೆ ಕೂರ್ಸಿ ಮತ್ತೆ ಟೆಸ್ಟ್ ಮಾಡಿ ಪುನಃ ಮಾತ್ರೆ ಕೊಟ್ಟು ಕಳಿಸ್ತಾ ಇದ್ರು.
okay okay
ಬೈಕಲ್ಲೆಲ್ಲ ಹೋಗ್ಬೇಡಿ ಅಂತೆಲ್ಲ ಹೇಳ್ತಾ ಇದ್ರು.
ಓಕೆ.
ಈಗ ಯಾವ್ದು ಇಲ್ಲ, ಮಾತ್ರೆ ಇಲ್ಲ, ಯಾವ್ದು ಇಲ್ಲ, ಬಿ ಪಿ ಇಲ್ಲ, ಎಲ್ಲ ನಾರ್ಮಲ್ ಇದೆ.